ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೆಂಗದರಿ, ಆರಾಮದರಿ? ರೈತನ ಮಕ್ಕಳು ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ವಿಡಿಯೋ ಮಾಡ್ಬೇಕಂದ್ರೆ ಏನು ಕಾರಣಪ್ಪ ಅಂದ್ರೆ, ಎಮ್ಮೆಗಳು ಮೇಯ್ಸ್ಕೊಂತ ಬಂದಿದ್ನಿ. ಹಂಗೆ ಈ ಸೈಡ್ ಬರಗುಡ್ದ ನೀರೆಲ್ಲ ಫುಲ್ ನಿಂತಿತ್ತು, ಎಮ್ಮೆಗಳೆಲ್ಲ ನೀರಿನಾಗ ಹೋಗಾಕತ್ತು. ಹೋಗೋದು ನೋಡಿ ಎಮ್ಮೆ ತೊಳಿಬೇಕನ್ನಿಸ್ತು ನನಗೂ. ಮೂರು ಎಮ್ಮೆಗಳು ತೊಳೆದ್ನಿ. ಆ್ಯಕ್ಚುಲಿ ಈ ಎಮ್ಮೆ ಏನೈತಿ ಭಾಳ ಸಮಾಧಾನ ಇತ್ತು. ಅವು ಎರಡು ಒಂದು ಸ್ವಲ್ಪ ಸುಮಾರಾಗಿದ್ದಾವೆ, ಒಂದು ಸ್ವಲ್ಪ ಹುಂಬಾಗಿದ್ದಾವೆ. ಇದೇನೋ ಆ ಕಡೆ ಈ ಕಡೆ ಏನೂ ಅಲ್ಗಾಡಲಿಲ್ಲ, ಏನಿಲ್ಲ, ಚಂದನ ಇತ್ತು. ಮೈ ತೊಳಸ್ಕೋತು ಅವು ಎಮ್ಮೆಗಳು ಅಲ್ಲಿ ಮೇಯಾಕತ್ತಾವು ನೋಡ್ರಿ. ಮುಂದೆ ಇದೆಲ್ಲ ಇದೆಲ್ಲ ಅಲ್ಲಿ ತನಕ ಎಲ್ಲ ನೀರು ನಿಂತಿತ್ತು ನಾಲ್ಕೈದು ದಿವಸದಿಂದ. ಈಗ ಒಂದು ಸ್ವಲ್ಪ ನೀರು ಕಡಿಮೆ ಆಗೈತಿ, ಅಡ್ಡಿ ಇಲ್ಲ. ಒಂದು ಸ್ವಲ್ಪ ಮತ್ತೆ ಹುಲ್ಲು ಮೇಯ್ಸಕ್ಕೆ ಜಾಗ ಸಿಕ್ಕೈತಿ ಇಲ್ಲಿ. ಅದ್ರ ಸಂಬಂಧ ಇಲ್ಲಿ ವಿಡಿಯೋ ಜಾಸ್ತಿ ಮಾಡಲಿಲ್ಲ, ಮಾಡೋಕ್ಕೂ ಸಿಕ್ಕಿಲ್ಲ. ಇಲ್ಲಿ ಎಮ್ಮೆಗಳು ಮೇಯ್ಸಕ್ಕೆ ಬಿಟ್ಟಿರ್ಕಿಲ್ಲ ನಾನು. ಇಲ್ಲಿ ನೋಡ್ರಿ ನಮ್ಮ ಹುಡುಗರ ಮೀನ ಹಿಡಿಯೋದು ಆಟ ಆಡತ್ತವು, ಮೀನಿನ ಮರಿ ಹಿಡಿಯಾಕತ್ತಾರ ಅವ್ರ, ತೋರಿಸ್ತಾನು. ಮುಂದೆ ಅಲ್ಲಿ ಮನಕ್ಕೆ ಮೇಯತೈತಿ. ಹಿಂಗೆ ಕೆರೆ ಇರಬೇಕು, ನೀರು ಇರಬೇಕು, ಬಾಜುಕ ಮತ್ತು ಮೇಯ್ಸಕ್ಕೆ ಹುಲ್ಲು ಇರಬೇಕು, ಕಸ ಹುಲ್ಲದು. ರೈತ್ರಿಗೆ ಭಾಳ ಖುಷಿ ಇರ್ತೈತಿ. ಯಾಕಂದ್ರೆ ನೀರಡಿಕೆ ಆತಂದ್ರೆ ಅಲ್ಲೇ ನೀರು ಕುಡಿತಾವು ಮತ್ತು ಅಲ್ಲೇ ಮೇಯ್ತಿರ್ತಾವೆ. ಇದೊಂದು ಬೆಸ್ಟ್ ಆಪ್ಷನ. ರೈತರು ಖುಷಿ ಪಡ್ತಾರೆ ಈ ರೀತಿ ಜಾಗ ಇತ್ತಂದ್ರೆ. ಇದು ಹಿಂಗೆ ಸಿಗೋದನ್ನು ಕಡಿಮೆ ಈಗಿನ ಕಾಲದಾಗ. ಎಲ್ಲ ಹೊಲಗಳಾಗಿದ್ದಾವೆ, ಎಲ್ಲ ಗುಡ್ಡ ಕತ್ತರಿಸಿ ಎಲ್ಲ ಹೊಲನ ಮಾಡತ್ತಾರು. ಒಂದು ಸ್ವಲ್ಪ ಮಡ್ಡಿ ಗುಡ್ಡ ಈಗೇನು ನೋಡೋಕೆ ಸಿಗಂಗಿಲ್ಲ. ನಾನು ಇನ್ನೊಂದು ಎರಡು ಮೂರು ನಾಲ್ಕು ದಿವ್ಸ ಮೇಯ್ಸ್ತಾನು, ಆಮೇಲೆ ಏನು ಮೇಯ್ಸಕ್ಕೆ ಬಿಡೋದಿಲ್ಲ. ಯಾಕಂದ್ರೆ ಎಮ್ಮೆ ಇಳಿತಂದ್ರೆ ಒಂದು ಎಮ್ಮೆ ಬಿಟ್ಟು ಉಳ್ಕಿದ ಎಮ್ಮೆಗಳು ಬರೋದಿಲ್ಲ. ಇನ್ನೊಂದು ಎರಡು ಮೂರು ದಿವ್ಸನಾಗ ಇಳಿಬೋದು, ನೋಡಬೇಕು. ಇದನ್ನು ತೊಳೆದ ಕಿಶಿಂದ ಈ ಕಡೆ ಹೊಡೆದೀನಿ ನೋಡ್ರಿ ಹೆಂಗೆ ಮಿಂಚಾಕತ್ತಾವ ಬಿಸಿಲಿಗೆ, ಮಿರಿ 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 ಮಿಂಚಾಕತ್ತಾವು. ನಿಮಗೆ ಕ್ವಾಲಿಟಿ ಹೆಂಗೆ ಅನಿಸ್ತು ನೋಡ್ರಿ ಎಮ್ಮೆಗಳದು ಮನಿಕಿಂದ. ಈ ಮನಕ್ಕೆ ಒಂದಿಟ್ಟು ಭಾಳ ಹುಂಬಾಗೈತಿ. ಅದು ಹಗ್ಗ ಬಿಸ್ಕೊಂಡಿತ್ತು, ಕೊಳ ಕಟ್ಟಿದ್ದ, ಕೈಯಾಗ ಸಿಗತ್ತಾಗಿತ್ತು. ಈಗ ಸಿಗ್ತೈತಿ, ಒಂದಿಟ್ಟು ಕಟ್ಟಿ ಬಿಡ್ತೀನಿ ಇಲ್ಲಿ ಮೊದಲ.
ಇದೇನು ಜವಾರಿ ಎಮ್ಮೆ ಐತ್ಲೆ ಇದು. ಈ ಎಮ್ಮೆ ಇದು ಹತ್ತು ತಿಂಗಳ ಒಂದು ಐದು ದಿವಸ ಆಗಿದಾವೆ, ಐದು ಆರು ದಿನ ಆಯಿತು. ಇವತ್ತು ನಾಳೆ ಇಳಿಬೋದು, ನೋಡ್ಬೇಕು. ಇನ್ನೊಂದು ಎರಡು ದಿವ್ಸ ಹೋಗ್ಬೋದು, ಇಲ್ಲ ಒಂದು ದಿವ್ಸ ಹೋಗ್ಬೋದು ಅಷ್ಟೇ. ಹೆಣ್ಗರ ಇಳಿತೈತೆ ಅಂದ್ಕೊಂಡನು ಹಂಡ್ರೆಡ್ ಪರ್ಸೆಂಟ. ನೋಡೋಣ್ರಿ ಹೆಣ್ಗರ ಇಳಿತೈತೋ ಏನು ಕೋನ ಕೊಡ್ತೈತೋ. ಅದೇನ್ರ ಇಳಿತಂದ್ರೆ ವಿಡಿಯೋ ಮಾಡಿ ತೋರ್ಸ ನಿಮ್ಗೆ ಏನಾಗೈತಿ ಏನು ಇಳ್ದೈತಿ ಅಂತ ಅನ್ನೋದು. ಆದ್ರೆ ನನಗೆ ಗ್ಯಾರಂಟಿ ಐತಿ ಹೆಣ್ಗರ ಇಳಿತೈತಿ ಅಂತ. ಎರಡು ಸರ ಇಳ್ದೈತಿ ಅದ, ಹೆಣ್ಗರ ಇಳ್ದೈತಿ. ಇದು ಸರ ಅದು ಹೆಣ್ಗರ ಇಳಿತೈತಿ ಅಂದ್ಕೊಂಡನು. ಇದೊಂದು ತಂಡಿಗೆ ಇನ್ನು ತಂಡಿ ಚಳಿಗಾಲ ಚಾಲು ಆತಂದ್ರೆ ಇದನ್ನೊಂದು ಕಟ್ಟಿಸ್ಬೇಕು, ನೋಡೋಣ. ನೋಡ್ರಿ ಹೊಂಕಳಕ್ಕೆ ಹಾಲು ಬಿದ್ದವ್ರಿ ಆ್ಯಕ್ಚುಲಿ. ನೋಡೋಣ, ಕ್ಯಾನ್ಸಲಾನು ಮಾಡೈತಿ. ಇಲ್ಲಿ ಮತ್ತೆ ನೀರು ಕುಡಿಯಾಕ ಬಂದು ನೋಡ್ರಿ. ಈ ಎಮ್ಮೆ ಒಂದಿಟ್ಟು ಯಾಕೋ ಓಡಾತನ ಮಾಡೈತೆ ಒಂದಿಟ್ಟ. ಯಾಕಂದ್ರೆ ಹನಿಗೆ ನನ ಕಡಿತಿರ್ತಾವೆ ಆ ಟೈಮ್ದಾಗ ಅದು ಮಣ್ಣಿಗೆ ತಲೆ ಹಚ್ಚಿ ತಿಕ್ಕಕ್ಕೆ ಚಾಲು ಮಾಡ್ತಾವೆ. ಹನಿಗೆ ರಾಡಿ ಅದು ಏನರ ಹತ್ತಂದ್ರೆ ಅಲ್ಲಿ ಅವಾಗ ನನ ಡೈರೆಕ್ಟಾಗಿ ಕಡಿಯಾಕೆ ಸಿಗಂಗಿಲ್ಲ ಅದಕ್ಕೆ ಹನಿಗೆ ಅದು. ಇದು ನಮ್ಮ ಮನಕ್ಕೆ ಉಳ್ಳಾಡಕೈತಿ ನೋಡಿ ಮತ್ತು ನೀರಿನಾಗ. ಇಲ್ಲಾಂದ್ರೂ ತಾಸಿನಾಗ ನಾಲ್ಕೈದು ಸಲ ಬಂದು ಉಳ್ಳಾಡ್ತೈತಿ ಅದು. ನೀರು ಕಂಡ್ರೆ ಸಾಕು ಉಳ್ಳಾಡೋದ ಉಳ್ಳಾಡೋದ. ಕರೆ ಶಾನೆ ಭಾಳ ಐತೆ, ಹಾಯಂಗಿಲ್ಲ ಏನಿಲ್ಲ. ಸಣ್ಣ ಹುಡುಗರು ಹಿಡಿತಾರೋ ಎಲ್ಲರೂ. ಇವು ಎಮ್ಮೆಗಳು ತಂದಾಗಿಂದ ನನಗೆ ಲಾಭ ಆಗೈತಿ, ನುಕ್ಸಾನ್ ಅಂತೂ ಏನೂ ಆಗಿಲ್ಲ. ಒಂದಂದ್ರೆ ನನಗೂ ದಗದ ಕಂಟಿನ್ಯೂ ಇರ್ತೈತಿ, ಖಾಲಿ ಇರೋದು ಅವಶ್ಯಕತೆ ಇರೋದಿಲ್ಲ. ಮೇವು ಮಾಡೋದು, ಎಮ್ಮೆಗಳು ಮೇಯ್ಸೋದು, ಇದೆಲ್ಲ ಕೆಲ್ಸ ಕಂಟಿನ್ಯೂ ಇರ್ತೈತಿ. ಒಂದಿಷ್ಟು ಮಂದಿ ರೊಕ್ಕ ಜಾಸ್ತಿ ಮಾಡಿರ್ತಾರೆ, ಬಟ್ ದಗದ ಇರೋಂಗಿಲ್ಲ. ಹೀಗಾಗಿ ಅವ್ರೇನು ಮಾಡ್ತಾರೆ, ಸಾಯಂಕಾಲ ವಾಕಿಂಗ್ ಹೋದ್ನೆ, ಬೆಳಗ್ಗೆ ಎದ್ದು ವಾಕಿಂಗ್ ಹೋದ್ನೆ, ಇದನ್ನು ಮಾಡತ್ತಾರೋ ಶರೀರ ಗಟ್ಟಿ ಕಾಕೊಳಕ್ಕೆ. ಅದ್ರ ಬದ್ಲು ಒಂದು ಎರಡು ಎಮ್ಮೆಗಳು ಕಟ್ಟಿತಂದ್ರೆ ಎಲ್ಲ ವ್ಯಾಯಾಮ ಆಗ್ತೈತಿ. ತಾನೇ ಬೆವ್ರು ಹೋಗಾಕೈತಿ ಅಂದ್ರೆ ದಗದ ಮಾಡೋತ್ನಾಗ ತಾನೇ ವ್ಯಾಯಾಮ ಆಗ್ತೈತಿ, ಶರೀರ ಗಟ್ಟಿ ಉಳಿತೈತಿ, ಹೆಲ್ದಿನೂ ಉಳಿತಾರೋ. ನಾ ಹೇಳೋದು ನಿಮಗೆ ಖರೆ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಡ ರೈತ ಮಕ್ಕಳನ್ನ ಬೆಳೆಸ್ರಿ.
ಇವರಿಬ್ಬರು ನನ್ನ ಮಕ್ಕಳ, ಸಮರ್ಥ ಮತ್ತು ಸಾನ್ವಿ. ಅವ ಸಿಕ್ಸ್ ಹೋಗ್ತಾನೋ, ಈಕೆ ಫೋರ್ತ್ ಹೋಗ್ತಾಳೆ ಹುಡುಗಿ. ಮೀನ ಹಿಡಿಯತ್ತಾರ ಅವ್ರೀಗ. ಆ್ಯಕ್ಚುಲಿ ಫುಲ್ ಎಂಜಾಯ್ಲಿ ಅಂದ್ರೆ ಸಾಕಾಕ ಮನ್ಯಾಗ ಸಾಕ್ಬೇಕಂತಂದ ಸಣ್ಣ ಹುಡುಗರು ಆಟ ಆಡತ್ತಾರ ಅವ್ರ.
ಬಂದು ಬತ್ತ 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 ಬತ್ತ
ಸಣ್ಣ ಸಣ್ಣ ಮೀನ ಹಿಡಿಯತ್ತಾರ.
ಎರಡು ಬಂದು, ಎರಡು ಬಂದು, ಎರಡು ಬಂದು, ಎರಡು ಬಂದು.
ಎರಡ ಎರಡು ಬಂದು.
ಏ, ಇದು ಹುಳ ಇದೆ.
ಅದೊಂದು ಹುಳ ಅದು.
ಎರಡು ಹುಳ ನಾನಲ್ಲ.
ಇಲ್ಲ,
ಎರಡು ಹುಳ ಹುಳ.
ಒಂದ್ ಮೊಟ್ಟೆ ಬಂದಿತ್ಲ.
ನನಗೂ. ಅಪ್ಪಿ, ನೀರು ಆವಾಜ್ ಮಾಡಬೇಡ. ಇಲ್ಲ. ಬತ್ತ
ತಾನ
ಅದೆಂತ ಮೀನು? ಇನ್ವಿಸಿಬಲ್ ಕಬ.
ನೀರು
ಅದ್ರ ಮ್ಯಾಲ ಹೋಗಿದ್ರೆ ಬದುಕ್ತೈತಿ ಹುಚ್ಚದ.
ಹ್ಞೂ ನಡ್ರಿ ಅಣ್ಣ.
ಸಿಕ್ಕಿತ್ತು. ಇಲ್ಲಿ ನಂದು
ಏಯ್ ಪಟ್ಟ ನಡಿ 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 ಸೋನು.
Lasting busting.
Okay friends, ಬಾಯ್. ಸಿಗುನು ನೆಕ್ಸ್ಟ್ ವಿಡಿಯೋದಾಗ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬಡ ರೈತರ ಮಕ್ಕಳನ್ನ ಬೆಳೆಸ್ರಿ.